ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Chandru kannada stories. ನಿಮಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕೆಲವು ಜಿ ಕೆ ಪ್ರಶ್ನೆಗಳಿದಾವೆ. ನಿಮ್ಗೇನಾದರೂ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ. ಯಾರೆಲ್ಲ ಮೊದಲೇ ಸಾರಿ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಪ್ರಶ್ನೆ, ಗಾಯತ್ರಿ ಮಂತ್ರವು ಯಾವ ವೇದದಲ್ಲಿ ಕಂಡುಬರುತ್ತದೆ? A Rigveda, B Yajurveda, C Samaveda, D Atharvana Veda. Answer A Rigveda. ಎರಡನೇ ಪ್ರಶ್ನೆ, ಭಾರತದ ನಾಗರಿಕತೆಯ ತೊಟ್ಟಿಲು ಎಂದು ಯಾವ ನದಿಯನ್ನು ಕರೆಯುತ್ತಾರೆ? A Sindhu, B Ravi, C Tapti, D Ganga. Answer A Sindhu. ಮೂರನೇ ಪ್ರಶ್ನೆ, ಹರಪ್ಪ ನಗರವನ್ನು ಯಾರು ಪತ್ತೆ ಹಚ್ಚಿದರು? A R D Banerjee, B M D Sohani, C Dayaram Sahni, D R K Prakash. Answer C Dayaram Sahni. ನಾಲ್ಕನೇ ಪ್ರಶ್ನೆ, ಮೆಹೆಂಜೋದಾರ್ ನಗರವನ್ನು ಯಾರು ಪತ್ತೆ ಹಚ್ಚಿದರು? A F Bunting, B R D Banerjee, C R K Prakash, D Dayaram Sahni. Answer B R D Banerjee. ಐದನೇ ಪ್ರಶ್ನೆ, ಚದುರಂಗದಾಟವು ಯಾವ ದೇಶದಲ್ಲಿ ಉಗಮವಾಯಿತು? A Japan, B China, C Bharat, D Africa. Answer C Bharat. ಆರನೇ ಪ್ರಶ್ನೆ, ನಂದ ರಾಜವಂಶದ ಸ್ಥಾಪಕರು ಯಾರು? A Bimbisara, B Ajatashatru, C Dhanananda, D Mahapadmananda.
Answer D Mahapadmananda. ಏಳನೇ ಪ್ರಶ್ನೆ, ಯಾವ ವೇದದಲ್ಲಿ ಗಾಯತ್ರಿ ಮಂತ್ರವಿದೆ? A Rigveda, B Yajurveda, C Samaveda, D ಉಪನಿಷತ್ಗಳು. Answer A Rigveda. ಎಂಟನೇ ಪ್ರಶ್ನೆ, ಜೈನ ಧರ್ಮದ ಮೊದಲ ತೀರ್ಥಂಕರು ಯಾರು? A Mahavira, B Parshvanatha, C Vardhamana, D Rishabhanatha. Answer D Rishabhanatha. ಒಂಬತ್ತನೇ ಪ್ರಶ್ನೆ, ಕರ್ನಾಟಕದ ಜೈನರ ಕಾಶಿ ಎಂದು ಪ್ರಸಿದ್ಧವಾದ ಸ್ಥಳ ಯಾವುದು? A Dharmasthala, B Moodbidri, C Karkala, D Shravanabelagola. Answer D Shravanabelagola. ಹತ್ತನೇ ಪ್ರಶ್ನೆ, ಶ್ರವಣಬೆಳಗೊಳದಲ್ಲಿರುವ ಏಕಶಿಲಾ ಮೂರ್ತಿ ಯಾವುದು? A Vardhamana, B Gommateshwara, C Mahavira, D Parshvanatha. Answer B Gommateshwara. ಈ ಪ್ರಶ್ನೆಗಳಲ್ಲಿ ನಿಮಗೆ ಎಷ್ಟು ಆನ್ಸರ್ ಗೊತ್ತಿತ್ತೆಂದು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.